ನೀವು ಆ ಕಡೆಗೆ ಬನ್ನಿ ಸರ್.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಹೊಸಕೊಪ್ಪಲು ಎಂಬ ಗ್ರಾಮದಲ್ಲಿದ್ದೀನಿ. ಇವತ್ತು ನೋಡ್ಬೋದು, ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, Raisers India marketing global private limited ವತಿಯಿಂದ ಈ ಒಂದು ಎಲೆಕೋಸು ಸಂಬಂಧಪಟ್ಟಂಗೆ ಮತ್ತು ಹೂಕೋಸು ಸಂಬಂಧಪಟ್ಟಂಗೆ Raisers India marketing global private limited ವತಿಯಿಂದ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ನಾವು ಈ ಊರಿನ ರೈತರಿಗೆ, ಮಿಸ್ಟರ್ ಪ್ರದೀಪ್ ಸರ್ ಅವರಿಗೆ ನಾವು ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದ್ದು. ಆ ಪ್ರಾಡಕ್ಟ್ನ ಯೂಸ್ ಮಾಡಿದ್ರು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಕೊಟ್ಟಿದ್ದೋ ಅದೇ ಪ್ರಕಾರ ಯೂಸ್ ಮಾಡಿದ್ರು. ಇವತ್ತು ನಮ್ಮ ಮುಂದೆ ಅದ್ಭುತವಾದಂತಹ ಫಲಿತಾಂಶ ಇಲ್ಲಿ ನೋಡ್ಬೋದು ನೀವು. ಯಾವ ರೀತಿಯಾಗಿದೆ ಅಂತ ಅಂದರೆ ತುಂಬ ಅದ್ಭುತವಾಗಿದೆ. ಆ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ರೈತ ಇವತ್ತು ಪ್ರದೀಪ್ ಅವರು ನಮ್ಮ ಮುಂದೆ ಇದ್ದಾರೆ. ಬನ್ನಿ, ಪ್ರದೀಪ್ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಈಗ ಈ ನಮ್ಮ ಪ್ರಾಡಕ್ಟ್ನ ನಿಮಗೆ ನಾವು ಕೊಡಬೇಕಾದ್ರೆ ಕೊಟ್ಟವಲ್ಲ, ಯಾವಾಗ ಯೂಸ್ ಮಾಡಿದ್ ನೀವು?
ಯೂಸು ಅಂದರೆ ಸಸಿ ನೆಟ್ಟದ್ಮೇಲೆ ಗೊಬ್ಬರ ಹಾಕಿದ್ವಲ್ಲ, ಗೊಬ್ಬರ ಹಾಕಿದ್ರೆ ಅದ್ರ ಜೊತೆ ಮಿಕ್ಸ್ ಮಾಡಿ ಮಡ್ಗಿದ್ವು.
ಹಾಂ ಹಾಂ ಯಾವ ಗೊಬ್ಬರ ಹಾಕಿದ್ರಿ?
15
15 15 ಗೊಬ್ಬರ ಎಷ್ಟು ಸಾವಿರ ಗುಣಿ ಹಾಕಿದ್ರಿ?
ನಾವು ಒಂದು 14,000.
14,000 ಗುಣಿಗೆ ಎಷ್ಟು ಗೊಬ್ಬರ ಕೊಟ್ಟಿದ್ರಿ?
ಅದಕ್ಕೆ ಒಂದು 25 ಕೆಜಿ.
25 ಕೆಜಿ ಗೊಬ್ಬರ, 20-20 ಗೊಬ್ಬರ ಕೊಟ್ಟಿದ್ರಿ. ಆ 20 ಕೆಜಿ ಗೊಬ್ಬರ ಜೊತೆಗೆ ಎಷ್ಟು ಫ್ರೂಟ್ ಪ್ರೊಟೆಕ್ಟರ್ ಯೂಸ್ ಮಾಡಿದ್ರಿ?
2 ಪ್ಯಾಕ್.
2 ಪ್ಯಾಕಿ ಯೂಸ್ ಮಾಡಿದ್ರಿ. ಹೂಕೋಸ್ಗೂ ಮಾಡಿದ್ರಿ, ಎಲೆಕೋಸ್ಗೂ ಎರಡು ಭಾಗಕ್ಕೂ ಮಾಡಿದ್ರಿ.
ಹೂಕೋಸು ಎಲೆಕೋಸು ಎರಡು ಭಾಗಕ್ಕೂ ಮಾಡಿ.
ಆ ಫ್ರೂಟ್ ಪ್ರೊಟೆಕ್ಟರ್ ಯೂಸ್ ಮಾಡಿದ್ಮೇಲೆ ತದನಂತರದಲ್ಲಿ ಎಷ್ಟು ದಿನ ಆದ್ಮೇಲೆ ಡ್ರೆಂಚಿಂಗ್ ಮಾಡಿದ್ರಿ?
ಒಂದು 5 ದಿನ ಆದ್ಮೇಲೆ
ಒಂದು 5 ದಿನ ಆದ್ಮೇಲೆ ಡ್ರೆಂಚಿಂಗ್ ಯಾವ ರೀತಿಯಾಗಿ ಡ್ರೆಂಚಿಂಗ್ ಮಾಡಿದ್ರಿ ನೀವು?
ಟ್ರಂಚಿಂಗು ಅಂದರೆ ಬಡ್ಡು ಕೂದಿದ್ದು ಸ್ಪ್ಲೇಯರು ಔಷಧಿ ಔಷಧಿ.
ಯಾವ್ದ್ರಲ್ಲಿ ಓದಿದ್ರಿ ನೀವು? ಔಷಧಿ ಕ್ಯಾನಲ್ಲಿ ಮುಂದೆ ಲಾಜಲ್ ಬಿಚ್ಬಿಟ್ಟು ಅದಕ್ಕೆ ಏನು ಮಾಡಿದ್ರಿ, ಬುಡಕ್ಕೆ ಹಿಡ್ದಿದ್ರಿ.
ಹಾಂ, ಹಿಡ್ದಿದ್ದು.
ಆಮೇಲೆ ಈಗ ಅದು ಡ್ರೆಂಚಿಂಗ್ ಮಾಡಿದ್ಮೇಲೆ ನಿಮ್ಗೆ ಎಷ್ಟು ದಿನ ಆಯ್ತು ಈಗ ಡ್ರೆಂಚಿಂಗ್ ಮಾಡಿ ನೀವು?
ಟ್ರಂಚಿಂಗ್ ಮಾಡಿ ಒಂದು 20 ದಿವಸ, 25 ದಿವಸ.
ಈಗ ಎಷ್ಟು ದಿನದ ಬೆಳೆ ಇದು?
ಇದು 1.5 ತಿಂಗಳು.
1.5 ತಿಂಗಳ ಬೆಳೆ. ಅಂದ್ರೆ ಇದ್ರ ಬೆಳೆ ಅವಧಿ ಎಷ್ಟು ದಿನ ಹಾಕಿದ್ರೆ?
ಇದು ಒಂದು 2.5 ತಿಂಗಳು.
2.5 ತಿಂಗಳು ಅಂತಂದ್ರೆ ನಿಮ್ಗೊಂದು 90 ದಿನದ, ಎಷ್ಟು 90 ದಿನದ ಬೆಳೆ.
ಹಾಂ, ಒಂದು 90 ದಿನ. ಹಾಂ,
2.5 ತಿಂಗಳು ಅಂತಂದ್ರೆ ಒಂದು 60 80 ದಿನದ ಬೆಳೆ.
75, 80 ದಿವಸ. ಹ್ಞೂ,
ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳೋದು ಪ್ರದೀಪ್ ಸರ್ ನಿಮಗೆ, ನೀವು ಈ ತುಂಬಾ ವರ್ಷದಿಂದ ಏನ್ ಮಾಡ್ತಿದ್ರಿ, ಈ ಒಂದು ಬೆಳೆನ ಬೆಳಿತಿದ್ರಿ, ಕೋಸು ಬೆಳಿತೀರಿ, ಎಲೆಕೋಸು ಎರಡನ್ನೂ ಬೆಳಿತೀರಿ.
ಬೆಳೆ ಹೂಕೋಸು ಎಲೆಕೋಸು ಬೆಳೆ.
ಈಗ ನಾವು ಬರೋಕ್ಕಿಂತ ಮುಂಚೆ ನೀವು ಕೆಮಿಕಲ್ ಹಾಕ್ತಿದ್ರಲ್ವಾ?
ಕೆಮಿಕಲ್ ಸರ್.
ಕೆಮಿಕಲ್ ಹಾಕೋದ್ರಿಂದ ಈ ಒಂದು ಬೆಳೆಗೆ ಏನೆಲ್ಲ ಪ್ರಾಬ್ಲಮ್ ಬರ್ತಿತ್ತು ನಿಮ್ಗೆ?
ತರಗಮಾರಿ ರೋಗ ಬರೋದು,
ಒಂದು ತರಗ್ ಮಾರಿ ರೋಗ ಬರೋದು, ಚುಕ್ಕಿ ರೋಗ ಬರೋದು, ಮತ್ತೆ
ಚುಕ್ಕಿ ರೋಗ ಬರೋದು, ಆಮೇಲೆ ಒಂಥರ ಎಲೆ ಎಲ್ಲ ತೂತ ಆ ರೀತಿ ಎಲ್ಲ ಆಗೋದು.
ಎಲ್ಲ ತೂತಾಗೋದು, ಆ ಥರ ಪ್ರಾಬ್ಲಮ್ಸ್.
ಇದೇ ಆ ರೀತಿ ಏನಾಗಿಲ್ಲ.
ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರಲ್ಲ, ನಿಮ್ಗೆ ಯಾವ ರೀತಿಯಾದ ಫಲಿತಾಂಶ ಬಂದಿದೆ?
ಹ್ಞೂ, ಇದು ಕೆಮಿಕಲ್ಗಿಂತಲೂ ಇದು ಒಳ್ಳೆಯದು ಅಂತ.
ಒಳ್ಳೇದು ಅನ್ಸದೆ. ಬೇರೆ ರೈತರಿಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ ಬೇರೆ ರೈತರಿಗೆ ಏನಂತ ನಿಮ್ಗೆ ಅನಿಸಿಕೆ ವ್ಯಕ್ತಪಡಿಸ್ತೀರಿ?
ಏನು ಅಂದರೆ ಕೆಮಿಕಲ್ ಹಾಕಿ ಬೆಳೆಯೋಕ್ಕಿಂತ ಇದನ್ನ ಹಾಕಿ ಬೆಳಿಬೋದು, ರಿಸಲ್ಟ್ ಚೆನ್ನಾಗಿ ಬರ್ತದೆ.
ಹೌದು, ರಿಸಲ್ಟ್ ಚೆನ್ನಾಗಿ ತುಂಬ ಬರ್ತದೆ. ನೋಡಿ, ಪ್ರದೀಪ್ ಸರ್ ಅಂತ ಹೇಳಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ನೋಡ್ಬೋದು ನೀವು, ಈ ಕಡೆ ನಾನು ನಿಂತಿರೋದು ಕೋಸು.
ಬೆಳಿಬೋದು, ಏನು ತೊಂದ್ರೆ ಇಲ್ಲ.
ಇಲ್ಲಿ ನೋಡ್ಬೋದು, ಸುತ್ತ ನೋಡ್ಬೋದು, ಎಲ್ಲ ಯಾವ ರೀತಿ ಇದೆ ಅಂತಂದರೆ ನೀಲಿಫಾರ್ಮ್ ಸೈಜ್ ಇದೆ.
ಈ ಕಡೆಗೂ ಹಿಡೀರಿ.
ಇಲ್ಲಿ ನೋಡ್ಬೋದು ನೀವು, ಎಲೆ ಕೋಸು ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದೇ ಒಂದು ತೂತ ನಿಮ್ಗೆ ಎಲ್ಲೂ ಸಿಗಲ್ಲ. ಅಂತಂದರೆ ಹುಳ ಆಗಲಿ ಆಲ್ರೆಡಿ ಏನಾಗ್ತಿದೆ, ಕಾಯಿ ಬರೋಕ್ಕೆ ರೆಡಿ ಆಗ್ತಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡ್ಬೋದು, ಒಂದೇ ಒಂದು ತರಗ್ ರೋಗ ಇಲ್ಲ. ಈ ಒಂದು ಕೋಸು ಬೆಳೆಯಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಬರ್ತಂತಂದರೆ ತರಗ್ ರೋಗ ಮೊದಲು ಬರ್ತದೆ, ಎಲೆ ಚುಕ್ಕಿ ರೋಗ ಬರ್ತದೆ, ಮತ್ತು ನಿಮಗೆ ತರಗ್ಮಾರಿ ಅಂತ ಒಂದು ಬರ್ತದೆ, ಮತ್ತು ಕಾಯಿ ವೆರಿಯೇಷನ್ ಬರ್ತದೆ, ದಪ್ಪ ಒಂದು ಸಣ್ಣ, ಮತ್ತು ಸಸಿ ಸಾಯುವುದು, ಸೊರಬು ರೋಗ, ಈ ಥರ ಎಲ್ಲ ಪ್ರಾಬ್ಲಮ್ಸು ಕೋಸು ಬೆಳೆಗೆ ಸಂಬಂಧಪಟ್ಟಂಗೆ ಬರ್ತದೆ. ಆದರೆ ಇಲ್ಲಿ ನೋಡ್ಬೋದು ನೀವು, ಸುತ್ತ ನೋಡಿದ್ರೆ ಯಾವುದೇ ಒಂದೇ ಒಂದು ಗಿಡ ಏನಾಗಿಲ್ಲ, ಇಲ್ಲಿ ಸೋಕಿಲ್ಲ. ಸರ್, ಇದಕ್ಕೆ ನೀರು ಹೊಡೆದು ಎಷ್ಟು ದಿನ ಆಗಿದೆ?
ನೀರು ಹೊಡೆದು ಒಂದು ವಾರ ಆಗ್ತದೆ.
ನೋಡಿ, ಒಂದು ವಾರ ಆಗಿದೆ ನೀರು ಹೊಡೆದು, ಇನ್ನೂ ಏನು ಮಾಡಿಲ್ಲ, ಇದಕ್ಕೆ ನೀರನ್ನೇ ಕೊಟ್ಟಿಲ್ಲ. ಯಾಕೆ ನಾನು ಮೊದಲೇ ಹೇಳ್ತೀನಿ ಅಂದರೆ, ಬ್ರೂ ಪ್ರೆಟೇಟ್ರಲ್ಲಿ ಏನಿದೆ ಅಂತಂದರೆ ಆ ಬೆಂಟೋನೆಂಟ್ ಅಂಶ ಇದೆ, ತೇವಾಂಶ ಹಿಡಿದಿಟ್ಕೊಂಡು ಆ ಗಿಡಕ್ಕೆ ಎಷ್ಟು ನೀರನ್ನು ಪ್ರಿಕಾಷನ್ ಮಾಡಬೇಕು ಅಷ್ಟನ್ನ ಪ್ರಿಕಾಷನ್ ಮಾಡುವಂಥ ಜವಾಬ್ದಾರಿ ಯಾವುದಾಗಿತ್ತು ಅಂತಂದರೆ ಬ್ರೂ ಪ್ರೊಟೆಕ್ಟರ್ ಆಗಿರ್ತದೆ. ಬ್ರೂ ಪ್ರೊಟೆಕ್ಟರ್ ಯೂಸ್ ಮಾಡಿದರೆ ಗ್ರೋ ಅದ್ಭುತ, ಸೂಪರ್ ರಿಚು, ಪೋರ್ಸು ಮತ್ತು ಸೂಪರ್ ಕ್ಯಾಪ್ಚರ್ ಮಾತ್ರ ಇವರು ಯೂಸ್ ಮಾಡಿದ್ದಾರೆ. ಇನ್ನೂ ಇದು ಎಲೆ ಮೇಲೆ ಏನು ಮಾಡಿಲ್ಲ, ನಾವು ಸ್ಪ್ರೇ ಕೊಟ್ಟಿಲ್ಲ. ಇವತ್ತು ಸ್ಪ್ರೇ ಕೊಡೋಕ್ಕೆ ಅಂತ ಫೀಲ್ಡ್ ವಿಸಿಟಿಂಗ್ ಅಂತ ಬಂದಿದ್ದು, ತುಂಬ ಚೆನ್ನಾಗಿ ಬರುತ್ತೆ. ಈ ಮೂಲಕ ನಾನು ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂತಂದರೆ, ಎಷ್ಟೋ ಜನ ಕೋಸು ಇದು ಒಂದು ವಾಣಿಜ್ಯ ಬೆಳೆ, ಇದರಲ್ಲಿ ಒಂದು ಸ್ವಲ್ಪ ಹಣ ಮಾಡಬೇಕು, ಹೆಸರು ಮಾಡಬೇಕಂತ ತುಂಬ ಜನ ಏನು ಮಾಡ್ತಿದ್ದಾರೆ, ಬೆಳೀತಾರೆ. ಆದರೆ ಕೆಮಿಕಲ್ ಬೆಳೆದ್ರಿಂದ ಏನಾಗ್ತದೆ ಅಂತಂದರೆ ಹಲವಾರು ರೀತಿಯಾದ ಪ್ರಾಬ್ಲಮ್ಸ್ಗಳು ಕಾಣ್ತೀವಿ. ಇಲ್ಲಿ ನೋಡ್ಬೋದು ನೀವು. ಅದೇ ರೀತಿಯಾಗಿ ಇದು ಕೋಸು ಬೆಳೆಗೆ ಸಂಬಂಧಪಟ್ಟಂಗೆ ನಾನು ಹೇಳಿದ್ದು. ಈಗ ಇಲ್ಲಿ ಬನ್ನಿ, ಇದು ಹೂಕೋಸು ಸಂಬಂಧಪಟ್ಟಂಗೆ ಇರೋದು. ಹೂಕೋಸು ಏನಪ್ಪ ಅಂತಂದರೆ ಇದೆಲ್ಲ ಏನಾಗುತ್ತೆ ಈ ಟೈಮಲ್ಲಿ ಎಲ್ಲ ಈ ಥರ ಬಾಡ್ದಂಗೆ ಏನಾಗುತ್ತೆ, ಬಿದ್ದೋಗುತ್ತೆ. ಆದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅದು ಶೈನಿಂಗ್ ನೋಡ್ಬೋದು. ಇಲ್ಲಿ ನೋಡಿ, ಎಲೆ ಶೈನಿಂಗ್ ನೋಡಿದ್ರು ಬೂದ್ ಬೂದಿಗೆ ಈ ಥರ ಇರಬೇಕು, ನಿಮಗೆ ಕ್ವಾಲಿಟಿ ಸಿಗುತ್ತೆ. ಅಷ್ಟು ಚೆನ್ನಾಗಿ ನಿಮ್ಗೆ ಏನಾಗಿದೆ, ಅದ್ಭುತವಾದ ಫಲಿತಾಂಶ ಬಂದಿದೆ. ನಾನು ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂದರೆ, ಕೇವಲ ತರಕಾರಿ ಬೆಳೆಗೆ ಸಂಬಂಧಪಟ್ಟಂಗೆ ನಮ್ಮ ಸಮೃದ್ಧ ಅಗ್ರೋ ಪ್ರಾಡಕ್ಟ್ ಯೂಸ್ ಮಾಡೋದಲ್ಲ, ರೈತ ಬೆಳೆಯುವಂಥ ಯಾವುದೇ ಬೆಳೆ ಇರ್ಬೋದು, ಹೂವಿನ ಗಿಡದಿಂದ ತೆಂಗಿನಮರಗೂ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ, ಪ್ರತಿಯೊಂದು ಬೆಳೆಗೂ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡಿ. ಯಾಕೆ ಅಂತಂದರೆ ನಾವು ಯೂಸ್ ಮಾಡಿದ್ರೆ ಮಣ್ಣಿನ ಸತ್ವ ಉಳಿಸ್ಬೋದು, ಜೊತೆಗೆ ಒಂದು ಭಾರತದಲ್ಲಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ತಾ ಎರಡು ಧ್ಯೇಯ ಇಟ್ಕೊಂಡು ಇವತ್ತು raisersindia ಕಂಪ್ನಿ ಏನು ಮಾಡ್ತಿದೆ, ಒಂದು ಆ ಧ್ಯೇಯದ ಇಟ್ಕೊಂಡು ಉನ್ನತೀಕರಣಕ್ಕೋಸ್ಕರ ಇವತ್ತು ಪ್ರಗತಿ ಸಾಧಿಸೋಕ್ಕೋಸ್ಕರ ಇವತ್ತು raisersindia ಪಣ ತೊಟ್ಟಿದೆ. ಆ ಒಂದು ಹೆಜ್ಜೆಯಲ್ಲಿ ನಾವೆಲ್ಲ ಹೋಗ್ತಿದ್ದೀವಿ. ರೈತರು ಸಹ ನೀವು ಜೊತೆ ಬನ್ನಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಮಾರ್ಗದರ್ಶಕರಾದಂತಹ ಸುಬ್ರಹ್ಮಣ್ಯ ಸರ್ ಅಂತ ಹೇಳಿ, ಜೊತೆಗೆ ಶಿವಮೂರ್ತಿ ಸರ್ ಅಂತೇಳಿ, ಜೊತೆಗೆ ಸುನಿಲ್ ಸರ್ ಅವರ ಮಾರ್ಗದರ್ಶನದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಬಂದಿದೆ. ಜೊತೆಗೆ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಈ ಊರಿನ ಒಬ್ಬರು ಸಾಮಾನ್ಯ ರೈತ ಮಿಸ್ಟರ್ ಪ್ರದೀಪ್ ಸರ್ ಅವರಿಗೆ ಸಮೃದ್ಧ ಅಗ್ರೋ ವತಿಯಿಂದ ಹಾಗೂ raisersindia ಕಂಪ್ನಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ವಿಡಿಯೋಸ್ನಲ್ಲಿ ಕೊನೆ ಮಾಡ್ತೀನಿ. ಜೈ ಹಿಂದ್, ಜೈ raisersindia.